Hi friends, welcome back to my YouTube channel.
I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ.
ಏನಪ್ಪ ಇದು ಈ ಥರ ಸೌದೆ ಒಲೆ ಕುಕ್ಕರ್ ಅಂತ ನೋಡ್ತಾ ಇದ್ದೀರಾ? ಇವತ್ತು ಸಂಡೇ ಅಲ್ವಾ ಫ್ರೆಂಡ್ಸ್, ಇವತ್ತು ಸಂಡೇ ಸ್ಪೆಷಲ್ಲು ಸೌದೆ ಒಲೆಯಲ್ಲಿ ಮಟನ್ ಸಾಂಬಾರು, ತಲೆಕಾಲು ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒನ್ ಅವರ್ ಆಯಿತು ಸೌದೆ ಒಲೆ ಹಚ್ಕೊಳ್ಳೋದಕ್ಕೆ. ಆ್ಯಕ್ಚುಲಿ ನಮಗೆ ಸೌದೆಯಲ್ಲಿ ಅಡುಗೆ ಮಾಡಿ ಅಭ್ಯಾಸ ಇಲ್ಲ, ಗೊತ್ತೂ ಇಲ್ಲ. ಇದು ನನ್ನ ಫಸ್ಟು ಟ್ರಯಲು ಫ್ರೆಂಡ್ಸ್. ನನ್ನ ಮಗಳು ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಸೊ ಬನ್ನಿ, ಕುಕ್ಕರು ಕಾಯ್ತಾ ಇದೆ, ಇದಕ್ಕೆ ನೆಕ್ಸ್ಟ್ ಪ್ರೊಸೀಜರ್ನ ಮುಂದುವರ್ಸೋಣ. ಕುಕ್ಕರ್ ಕಾದಿದೆ ಫ್ರೆಂಡ್ಸ್, ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ
ಅಲ್ಲಿ ಒತ್ತರಿಸ್ಕೊಂಡಿರೋ ಈರುಳ್ಳಿ, ಸಾಂಬಾರು ಸೊಪ್ಪು.
ನೋಡಿ ಫ್ರೆಂಡ್ಸ್, ಈರುಳ್ಳಿ ಫ್ರೈ ಆಗ್ತಾ ಇದೆ. ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಮಾಡ್ಕೊಳ್ಳಿ, ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್ ಸೌದೆ ಒಲೆಯಲ್ಲಿ ಅಡುಗೆ, ಅದರ ಸ್ಮೆಲ್ಲೇ ಒಂಥರ ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ಚೆನ್ನಾಗಿ ಫ್ರೈ ಆಗಿದೆ ಫ್ರೆಂಡ್ಸ್. ಇವಾಗ ಇದಕ್ಕೆ ಮಟನ್ನ ಚೆನ್ನಾಗಿ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಮಾಂಸ ಮೂರು ನಾಲ್ಕು ಸಲ ಉಪ್ಪು ಅರಿಶಿಣದಿಂದ ತೊಳ್ಕೊಬೇಕು ಫ್ರೆಂಡ್ಸ್ ಇದನ್ನು, ಇಲ್ಲ ಅಂತಂದರೆ ಒಂಥರ ಸ್ಮೆಲ್ ಬಂದುಬಿಡುತ್ತೆ. ಆ ಸ್ಮೆಲ್ ಇದ್ದರೆ ತಿನ್ನೋದಕ್ಕೇ ಮನಸ್ಸಾಗಲ್ಲ. ಹಾಗಾಗಿ ಮಟನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ನೋಡಿ ಫ್ರೆಂಡ್ಸ್, ಕುದಿಯೋಕೆ ಬಿಟ್ಟಿದ್ದೀನಿ, ಕುದೀತಾ ಇರಲಿ. ಇದಕ್ಕಿವಾಗ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇದು ಮುಚ್ಚಿಬಿಟ್ಟು ಹಾಗೇ ಕುದಿಸ್ತಾ ಇರೋಣ, ಒಲೆನೂ ಚೆನ್ನಾಗಿ ಉರಿತಾ. ಫ್ರೆಂಡ್ಸ್, ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಮಟನ್ಗೆ ಹಿಡಿಯೋಷ್ಟು ಉಪ್ಪು ಮತ್ತು ಅರಿಶಿನ ಹಾಕ್ತೀನಿ ನಾನು ಈ ಟೈಮಲ್ಲಿ. ಹಾಕ್ಬಿಟ್ಟು ಕುದಿಯೋದಕ್ಕೆ ಬಿಟ್ಬಿಡೋಣ ಫ್ರೆಂಡ್ಸ್. ಸುಮ್ಮನೆ ಹಾಗೆ ಕುಕ್ಕರ್ನ ಹಿಂಗೆ ಮುಚ್ಚಿರ್ತೀನಿ ಫ್ರೆಂಡ್ಸ್, ವಿಷಲ್ ಹಾಕಲ್ಲ, ಹಾಗೆ ಬೇಯ್ತಾ ಇರಲಿ. ಇದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಮಸಾಲೆನ ಹಾಕ್ಬಿಟ್ಟು ಆಮೇಲೆ ಒಂದು ಆರರಿಂದ ಏಳು ಇಲ್ಲ ಎಂಟು ವಿಷಲ್ನ ತೆಗೆಸ್ತೀನಿ ಫ್ರೆಂಡ್ಸ್. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಟನ್ ಬೇಗ ಹಾಕಿದ್ದೀನಿ ನಾನು. ಒಂದು ಮುಕ್ಕಾಲು ಕೆ ಜಿ ಇದೆ, ಅದಕ್ಕೆ ಒಂದು ಟೊಮಾಟೊ, ಮೂರು ಈರುಳ್ಳಿ, ಒಂದು ಇಂಚು ಶುಂಠಿ ಮತ್ತು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಇಷ್ಟು ತೊಗೊಳ್ತೀನಿ ಫ್ರೆಂಡ್ಸ್ ಮಸಾಲೆಗೆ. ಮಸಾಲೆ ಸ್ವಲ್ಪ ಜಾಸ್ತಿ ಹಾಕಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಶುಂಠಿನ ನೀಟಾಗಿ ತೊಗೊಳ್ಳಿ ಫ್ರೆಂಡ್ಸ್, ಔಷಧಿ ಜಾಸ್ತಿ ಹಾಕಿರ್ತಾರೆ ಶುಂಠಿಗೆ, ಹಾಗಾಗಿ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಇವಾಗ ಗ್ಯಾಸ್ ಸ್ಟವ್ ಮೇಲೆ ಎಲ್ಲದನ್ನು ನಾನು ಕಟ್ ಮಾಡ್ಕೊಂಡಿರೋ ಐಟಮ್ಸ್ ಎಲ್ಲದನ್ನು ಹುರ್ಕೊಳ್ತೀನಿ ಫ್ರೆಂಡ್ಸ್. ಇವಾಗ ಕೆಂಪಾಗಿ ಆಯಿಲ್ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸೌದೆ ಒಲೆಯಲ್ಲಿ ಅಡುಗೆ ಫ್ರೆಂಡ್ಸ್, ಬಟ್ ಒಂದೇ ಸೌದೆ ಒಲೆ ಅಲ್ವಾ, ಹಾಗಾಗಿ ಮಸಾಲೆ ಎಲ್ಲದನ್ನು ಗ್ಯಾಸಲ್ಲೇ ಫ್ರೈ ಮಾಡ್ಕೊತೀನಿ. ಸಾಂಬಾರು ಮಾತ್ರ ಸೌದೆ ಒಲೆಯಲ್ಲೇ ಮಾಡ್ತೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನನಗೆ ತುಂಬ ಇಷ್ಟ. ಯಾರಿಗೆಲ್ಲ ಸೌದೆ ಒಲೆಯಲ್ಲಿ ಸಾಂಬಾರು ಅಡುಗೆ ಮಾಡೋದು ಇಷ್ಟ, ಸ್ಮೆಲ್ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ ಫ್ರೆಂಡ್ಸ್. ಆಯಿಲ್ ಹಾಕೋಣ. ಇದು ಏನಕ್ಕೆ ಹೀಗಿದೆ ಅಂತ ಅನ್ಕೋಬೇಡಿ, ಮೊನ್ನೆ ಕಬಾಬ್ ಮಾಡಿದ್ದು, ಚಿಕನ್ ಕಬಾಬ್ ಮಾಡಿದ ಫ್ರೆಂಡ್ಸ್, ಅದರಲ್ಲಿ ಸ್ವಲ್ಪ ಆಯಿಲ್ ಇದೆ, ಹಾಗಾಗಿ ಅದನ್ನೇ ಹಾಕೊಂಡು ಯೂಸ್ ಮಾಡ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಆ್ಯಡ್ ಮಾಡಿದ್ದೀನಿ. ಇವಾಗ ಇಷ್ಟು ಒಂದು ಒಂದು ಇಂಚು ಚಕ್ಕೆ ಮತ್ತು ಒಂದು ಆರು ಏಳು ಲವಂಗನ ಹಾಕೋಣ ಫ್ರೆಂಡ್ಸ್. ಟೊಮೊಟೊ ಆ್ಯಡ್ ಮಾಡಿ ಫ್ರೆಂಡ್ಸ್. ಈ ಟೈಮಲ್ಲಿ ಚೆನ್ನಾಗಿ ಫ್ರೈ ಆಗಿದೆ ಫ್ರೆಂಡ್ಸ್. ಇವಾಗ ಅದಕ್ಕೆ ನಾಟಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಆ್ಯಡ್ ಮಾಡಿ ಒಂದು ರೌಂಡ್ ತಿರುಗಿಸ್ಬಿಟ್ಟು ಇದು ಪೂರ್ತಿ ತಣ್ಣಗಾಗಿ ಬಿಟ್ಬಿಡಿ ಫ್ರೆಂಡ್ಸ್, ಅಷ್ಟೇ ಸಾಕು. ಇದು ಪೂರ್ತಿ ತಣ್ಣಗಾದ್ಮೇಲೆ ನೀವು ಜಾರ್ ಹಾಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಮಸಾಲೆ ತಣ್ಣಗಾಗಿದೆ. ಇವಾಗ ಇದನ್ನು ರುಬ್ಕೊಳ್ಳೋಣ ಬನ್ನಿ. ನುಣ್ಣಗೆ ಪೇಸ್ಟ್ ಫುಲ್ ಪೇಸ್ಟ್ ಮಾಡಿಕೊಂಡು ಮಟನ್ಗೆ ಸ್ವಲ್ಪ ಆ್ಯಡ್ ಮಾಡಿಬಿಟ್ಟು ಅದನ್ನು ವಿಷಲ್ ಹಾಕ್ಸೋಣ. ಫ್ರೆಂಡ್ಸ್, ಮಟನ್ನು ಬೇಯ್ತಾ ಇದೆ. ಈ ಹಂತದಲ್ಲಿ ಇದಕ್ಕೆ ನಾವು ರುಬ್ಕೊಂಡಿರೋಂಥದ್ದು ನೋಡಿ ಫ್ರೆಂಡ್ಸ್, ಮಸಾಲೆನ ಇಷ್ಟು ರುಬ್ಬಿದ್ದೀವಿ ಪೇಸ್ಟಾಗಿ. ಇದರಲ್ಲಿ ಸ್ವಲ್ಪ ಒಂದು ಸೌಟಷ್ಟು ಮಸಾಲೆನ ತಗೊಂಡು ಇದಕ್ಕೆ ಮಿಕ್ಸ್ ಮಾಡೋಣ. ಸಾಕು ಫ್ರೆಂಡ್ಸ್, ಇಷ್ಟನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ನಿಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಒಂದು ಎಂಟರಿಂದ ಹತ್ತು ವಿಷಲ್ನ ತೆಗ್ಸಿ ಫ್ರೆಂಡ್ಸ್. ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ವಿಷಲ್ಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ವಿಷಲ್ ಎಲ್ಲ ಬರಲಿ, ಒಂದು ಹತ್ತು ವಿಷಲ್ ಆದಮೇಲೆ ಕಾಯಿ ಮಸಾಲೆನ ಹಾಕಿಬಿಟ್ಟು ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಕಾಯಿ ಮಸಾಲ ತೆಗೆದ್ಬಿಟ್ಟು ಇದಕ್ಕೆ ಚೆನ್ನಾಗಿ ಕುದಿಸ್ಬಿಟ್ಟು ಇಳಿಸೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇದಕ್ಕೆ ನಾನು ಎರಡು ಸ್ಪೂನು ಕಾ ಅಚ್ಚ ಖಾರದ ಪುಡಿ, ಎರಡೂವರೆ ಸ್ಪೂನು ಧನಿಯಾ ಪುಡಿನ ಆ್ಯಡ್ ಮಾಡಿಕೊಂಡು ರುಬ್ತಾಯಿದ್ದೀನಿ.
ನಾನೊಂದು ಅರ್ಧ ಹೋಳು ಕಾಯಿ ತೊಗೊಂಡಿದ್ದೀನಿ. ಕಡಲೆ ಒಂದು ಒಂದು ಸ್ಪೂನ್ ಕಡಲೆ ತೊಗೊಳ್ಳಿ. ಗಸಗಸೆ ಇದ್ದರೆ ಗಸಗಸೆ ತೊಗೊಳ್ಳಿ ಫ್ರೆಂಡ್ಸ್. ನಮ್ಮನೆ ಖಾಲಿಯಾಗಿದೆ, ಹಾಗಾಗಿ ನಾನು ಗಸಗಸೆ ಆ್ಯಡ್ ಮಾಡ್ತಿಲ್ಲ ಇದರಲ್ಲಿ. ಒಂದು ಸ ಒಂದು ಸ್ಪೂನ್ ಗಸಗಸೆ, ಒಂದು ಸ್ಪೂನ್ ಕಡಲೆ ಮತ್ತು ಒಂದು ಅರ್ಧ ಹೋಳು ಕಾಯಿನ ನುಣ್ಣಗೆ ರುಬ್ಕೊಂಡು ಲಾಸ್ಟಲ್ಲೇ ಆ್ಯಡ್ ಮಾಡಿ ಇದನ್ನು. ಲಾಸ್ಟ್ ವಿಷಲ್ ಫ್ರೆಂಡ್ಸ್, ಎಂಟು ವಿಷಲ್ ಹೊಡ್ಸಿದ್ದೀನಿ. ನೋಡೋಣ ಈಗ ಕುಕ್ಕರ್ನ ಓಪನ್ ಮಾಡಿ ನೋಡುವಂಥ ಸಮಯ. ವಾವ್, ನೋಡಿ ಫ್ರೆಂಡ್ಸ್, ಮಟನ್ ತುಂಬ ಚೆನ್ನಾಗಿ ಬೆಂದಿದೆ, ಸೂಪು ಬಿಟ್ಕೊಂಡಿದೆ. ಈಗ ಇದನ್ನು ಬೇರೆ ಪಾತ್ರೆಗೆ ಡಂಪ್ ಮಾಡಿಬಿಟ್ಟು ಮಸಾಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸೋಣ ಫ್ರೆಂಡ್ಸ್. ಒಂದು ಸ್ವಲ್ಪ ಕುದೀಲಿ ಫ್ರೆಂಡ್ಸ್. ಇದು ಕುದ್ದು ಕುದಿಯುವಾಗ ಕಾಯಿ ಮಸಾಲೆನ ಹಾಕ್ಬಿಟ್ಟು ಒಂದು ಇನ್ನೊಂದು ಕುದಿ ಕುದಿಸ್ಬಿಟ್ಟು ಆಫ್ ಮಾಡಿಬಿಡೋಣ. ಕುದೀತಿದೆ ಫ್ರೆಂಡ್ಸ್. ಇವಾಗ ಇದಕ್ಕೆ ಕಾಯಿ ಇದನ್ನು ಮಿಕ್ಸ್ ಮಾಡಿಬಿಡೋಣ. ಆಹಾ, ಸ್ಮೆಲ್ ಮಾತ್ರ ಏನು ಹೇಳ್ತೀರಾ, ಒಲೆಗೆ ಸೌದೆ ಒಲೆಯಲ್ಲಿ ಕುದಿಸ್ತಿರೋದಕ್ಕೂ ಸ್ಮೆಲ್ ಮಾತ್ರ ಸೈಕಾಗಿ ಬರ್ತಿದೆ ಫ್ರೆಂಡ್ಸ್, ಘಮ್ ಅಂತ ಇದೆ. ಇವಾಗ ನೋಡಿ, ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಆಫ್ ಮಾಡೋಣ ಫ್ರೆಂಡ್ಸ್. ಆಹಾ, ಓಕೆ ಫ್ರೆಂಡ್ಸ್, ಇದು ಮುಗಿದಿದೆ ತಲೆಕಾಲು ಸಾಂಬಾರು. ತಟ್ಟೆಗೆ ಹಾಕ್ಕೊಂಡು ಫೈನಲ್ ಬ್ಯಾಟಿಂಗ್ ಮಾಡೋದೇ ಈಗ. ಫ್ರೆಂಡ್ಸ್ ಹೇಗಿದೆ ಅಂತ ಕೇಳಿಬಿಡಿ, ಸಖತ್ತಾಗಿ ಬಂದಿದೆ. ಹೆಂಗಿದೆ ಮಗಳೇ?
ಚೆನ್ನಾಗಿದೆ, ಸೂಪರ್ ಆಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ.
ಚೆನ್ನಾಗಿದೆಯಾ?
ಹಾ, ಸೂಪರ್ ಆಗಿದೆ.
ಊಟ ಮಾಡು. ಭರ್ಜರಿ ಭೋಜನ. ಭಾನುವಾರ ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ ಫ್ರೆಂಡ್ಸ್. ನನ್ನ ಮಗನೂ ಆಚೆ ಆಟ ಆಡೋಕೆ ಹೋಗಿದ್ದಾನೆ. ಹಾಗಾಗಿ ನಾನು ನನ್ನ ಮಗಳು ಬಾರಿಸ್ತಾ ಇದ್ದೀವಿ.